ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪೂಜ್ಯ ಶ್ರೀಪಾದರ ದಿವ್ಯ ಸನ್ನಿಧಾನಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಹಿರಿಯರಾದ ವಾದಿರಾಜಾಚಾರ್ಯರಿಗೆ ಹಾಗೆ ಗುರುಗಳಾದ ಬದರಿ ಆಚಾರ್ಯರಿಗೂ ಕೂಡ ನಮಸ್ಕಾರವನ್ನ ಸಲ್ಲಿಸ್ತಾ, ವಾದಿರಾಜರ ಒಂದು ಪದ್ಯದ ಚಿಂತನೆಯನ್ನ ನಾವು ಮಾಡೋಣ. ರಾಜರು ವ್ಯಾಸ ಸಾಹಿತ್ಯಕ್ಕೆ ಎಷ್ಟು ಉದಾತ್ತವಾದ ಕೊಡುಗೆಯನ್ನ ನೀಡಿದ್ದಾರೋ, ಹರಿದಾಸ ಸಾಹಿತ್ಯಕ್ಕೂ ಕೂಡ ಅಷ್ಟೇ ಉತ್ತಮವಾದ ಕೊಡುಗೆಯನ್ನ ನೀಡಿದಂತಹ ಮಹನೀಯರು ಅದು ವಾದಿರಾಜರು. ಪೂಜ್ಯ ಶ್ರೀಪಾದರೇ ನಿನ್ನೆ ತಿಳಿಸಿದಂತೆ ಹರಿದಾಸರ ಸಾಹಿತ್ಯ, ರಾಜರು ರಚನೆ ಮಾಡಿದ ಹರಿದಾಸರ ಸಾಹಿತ್ಯ ಇವತ್ತಿನ ದಿನ ಪ್ರತಿಯೊಬ್ಬ ಮಾಧ್ವರ ಮನೆಯಲ್ಲೂ ಕೂಡ ಅನುರಣಿಸ್ತಾ ಇದೆ. ಪುರುಷನಿಂದ ಎಷ್ಟು ಧರ್ಮಾಚರಣೆ ಇವತ್ತಿನ ದಿನ ಉಳಿದಿದೆ ಅನ್ನೋದಕ್ಕಿಂತಲೂ ಕೂಡ ಪ್ರತಿಯೊಬ್ಬ ಸ್ತ್ರೀಯರೂ ಕೂಡ ತಮ್ಮ ಮನೆಯಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ರಾಜರು ರಚನೆ ಮಾಡಿದ ಲಕ್ಷ್ಮೀ ಶೋಭನ ಪದವನ್ನ ಹೇಳದೇ ಇರ್ತಕ್ಕಂತಹ ಮಾಧ್ವ ಸ್ತ್ರೀಯರೇ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಅಷ್ಟು ಜನ ಜನಿತ ಆಗುವಂತೆ ಆ ಲಕ್ಷ್ಮೀ ಶೋಭನ ಪದವನ್ನ ರಚನೆ ಮಾಡಿ ಇವತ್ತಿನ ದಿನ ನಮ್ಮ ಮಾಧ್ವ ಸಮಾಜಕ್ಕೆ ನೀಡಿ ಅತ್ಯಂತ ಉಪಕಾರವನ್ನು ಮಾಡಿದಂತಹ ಮಹಾನುಭಾವರು ಅದು ರಾಜರು. ಅಂಥ ರಾಜರು ಭಗವಂತನ ನಾಮಸ್ಮರಣೆಗೆ ಎಷ್ಟು ಮಹತ್ವವನ್ನ ನಾವು ಕೊಡಬೇಕು ಅನ್ನೋದನ್ನ ರಾಜರು ತಮ್ಮ ಪದ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ರಾಜರು ಹೇಳ್ತಾರೆ, ನೆನೆ ಹೊಂದಿದ್ದರೆ ಸಾಕು. ನೆನೆ ಅನ್ನೋ ಶಬ್ದಕ್ಕೆ ಏನರ್ಥ ಅಂದ್ರೆ ನೆನಪು ಅಂತ ಅರ್ಥ. ನೆನಪು ಅನ್ನೋದಕ್ಕೆ ಸ್ಮರಣೆ ಅಂತ ಅರ್ಥ. ಭಗವಂತ, ನಾನು ನಿನ್ನ ಹತ್ತಿರ ಏನನ್ನೂ ಕೂಡ ಬೇಡಲಾರೆ, ಜೀವನದಲ್ಲಿ ನೀನು ನನಗೆ ಕೊಡ್ತಿ ಅಂತಾದರೆ ಕೇವಲ ನಿನ್ನ ಸ್ಮರಣೆ ಸದಾ ಕಾಲ ಇರುವಂತೆ ಅನುಗ್ರಹವನ್ನ ಮಾಡು ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ.
ನಾವೆಲ್ಲ ಕುಂತಿ ಮಹಾತಾಯಿಯನ್ನು ನಾವು ಕೇಳ್ತೇವೆ. ಪ್ರಾಯ ಇವತ್ತಿನ ದಿನ ಕುಂತಿ ತಾಯಿ ಪ್ರಾರ್ಥನೆ ಮಾಡಿದಂತಹ ಪ್ರಾರ್ಥನೆ ಯಾರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಹತ್ರ ಹೋಗಿ ನಮಗೇನು ಬೇಕು ಅದು ಕೇಳ್ತೇವೋ, ಅಥವಾ ದೇವರೇ ನನಗಿರೋ ಸುಖ ಯಾವುದು ಬೇಡ, ಗಂಡ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಮನೆ ಬೇಡ, ಎಲ್ಲಾ ಕಷ್ಟ ಕೊಡು ಅಂತ ನಾವೇನಾದ್ರೂ ಪರಮಾತ್ಮನ ಹತ್ರ ಪ್ರಾರ್ಥನೆ ಮಾಡ್ತೇವ? ಯಾರ್ಯಾರೋ ಕೂಡ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕುಂತಿ ತಾಯಿ ಏನ್ ಹೇಳ್ತಾಳೆ ಗೊತ್ತಾ? ವಿಪದ ಸಂತು ನ ಶಶ್ವತ್ ತತ್ರ ತತ್ರ ಜಗತ್ಪತೆ. ಪರಮಾತ್ಮ ಸದಾ ಕಾಲ ನನಗೆ ಕಷ್ಟಗಳನ್ನೇ ಕೊಡು ಅಂತ ಪರಮಾತ್ಮನ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಯಾಕೆ ಗೊತ್ತಾ? ಜೀವನದಲ್ಲಿ ನಮಗೆ ಕಷ್ಟಗಳು ಇದ್ದರೆ ಮಾತ್ರ ಆ ಭಗವಂತನ ಸ್ಮರಣೆಯನ್ನು ನಾವೆಲ್ಲ ಮಾಡ್ತೇವೆ. ಯಾರ ಜೀವನದಲ್ಲಿ ಏನೂ ಕಷ್ಟವೇ ಇಲ್ಲವೋ, ಸದಾಕಾಲ ಯಾರು ಸುಖವಾಗಿ ಇರ್ತಾರೋ, ದೇವರ ಸ್ಮರಣೆಯನ್ನ ಮಾಡಲಿಕ್ಕೆ ನಮಗೆ ಮನಸ್ಸು ಬರುತ್ತಾ? ಭಗವಂತ ಕೊಟ್ಟ ಸಂಪತ್ತನ್ನ ಅನುಭವಿಸ್ಲಿಕ್ಕೆ ಸಮಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಪರಮಾತ್ಮನ ಸ್ಮರಣೆಯನ್ನ ಮಾಡಲಿಕ್ಕೆ ಹೇಗ್ತಾನೆ ಅವನು ಉದ್ಯುಕ್ತನಾಗ್ತಾನೆ? ಹಾಗಾದ್ರೆ ಏನ್ ಮಾಡ್ಬೇಕು? ನಾವೆಲ್ಲ ನಮ್ಮ ಮನಸ್ಥಿತಿ ಹೇಗೆ ಅಂದ್ರೆ, ಸಂಕಟ ಬಂದಾಗ ವೆಂಕಟರಮಣ ಅಂತ ಅಷ್ಟೇ. ಯಾವಾಗ ಯಾವಾಗ ನಮ್ಮ ಜೀವನದಲ್ಲಿ ಕಷ್ಟ ಬರುತ್ತೋ ಆಗ ಮಾತ್ರ ದೇವರ ಸ್ಮರಣೆಯನ್ನು ಮಾಡ್ತೇವೆ, ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತೇವೆ ಹೊರತು ಜೀವನದಲ್ಲಿ ಸಂಕಟ ಇಲ್ಲ ಅಂತ ಆದ್ರೆ ವೆಂಕಟರಮಣನ ಸ್ಮರಣೆ ಒಂದೇ ಒಂದು ಬಾರಿಯೂ ಕೂಡ ನಮಗೆ ಬರೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು? ರಾಜರು ಹೇಳ್ತಾರೆ, ನೆನೆ ಒಂದಿದ್ದರೆ ಸಾಕು. ಪರಮಾತ್ಮ ನಿನ್ನ ಸ್ಮರಣೆ ಒಂದಿದ್ದರೆ ಜೀವನದಲ್ಲಿ ನನಗೆ ಇನ್ಯಾವುದೂ ಕೂಡ ಬೇಡ ಅಂತ ಪ್ರಾರ್ಥನೆ. ಎಂಥ ಪ್ರಾರ್ಥನೆ ಏನ್ ಮಾಡ್ತಾರೆ ಗೊತ್ತಾ ರಾಜರು? ಪಾಪ ಕಂಜೆನೋ ಸಂತಾಪ ಕಂಜೆನೋ, ನಾನು ಪಾಪಿ ಜನರ ಬಲು ಕೋಪ ಕಂಜೆನೋ, ನಾನು ಆಪತ್ತಿ ಕಂಜೆನೋ, ಯಮನ ಪಾಶ ಕಂಜೆನೋ, ಶಾಪ ಕಂಜೆನೋ, ಅನ್ಯರ ಪಾಠ ಮಾಡೆನೋ, ತಾಪ ಸರಿಗೊಲಿದ ಶ್ರೀಪತಿ ಹಯವದನ ಪಾದ ಪದುಮದ ನೆನೆ ಹೊಂದಿದ್ದರೆ ಸಾಕು. ಎಂಥ ಒಂದು ಉತ್ತಮವಾದ ಪ್ರಾರ್ಥನೆ. ರಾಜರು ಹೇಳ್ತಾರೆ, ಪಾಪ ಕಂಜೆನೋ. ನಾವೇನ್ ಇವತ್ತಿನ ದಿನ ಎಷ್ಟೆಲ್ಲಾ ಪಾಪ ಮಾಡ್ತೇವೆ ಅನ್ನೋದು ನಮಗೊಬ್ಬನಿಗೆ ಗೊತ್ತು. ಅಥವಾ ನಾವು ಪ್ರಾರ್ಥನೆಯನ್ನೇನ್ ದೇವರ ಹತ್ರ ಮಾಡ್ತೇವೆ, ನಮಗೂ ದೇವರಿಗೂ ಅಷ್ಟೇ ನಾವು ಮಾಡ್ತಕ್ಕಂತಹ ಕೆಟ್ಟ ಕೆಲಸಗಳು ತುಂಬಾ ಚೆನ್ನಾಗಿ ಗೊತ್ತು.
ಅದಕ್ಕೆ ನಾವೆಲ್ಲ ದೇವರ ಹತ್ರ ಬಂದಾಗ ಪ್ರಾರ್ಥನೆ ಮಾಡಬೇಕಾದ್ರೆ ಬಾಯಿ ಮುಚ್ಕೊಂಡೇ ಮಾಡ್ತಾ ಇರ್ತೇವೆ. ಯಾವತ್ತಾದ್ರೂ ದೇವರ ಹತ್ರ ವರ ಕೇಳಬೇಕಾದ್ರೆ ಅಥವಾ ಪ್ರಾರ್ಥನೆಯನ್ನ ಮಾಡಬೇಕಾದ್ರೆ ಯಾರಾದ್ರೂ ಇನ್ನೊಬ್ರಿಗೆ ಕೇಳಿಸೋ ಹಂಗೆ ಏನಾದ್ರೂ ಪ್ರಾರ್ಥನೆಯನ್ನ ಮಾಡಿದ್ದನ್ನ ನಾವು ನೋಡ್ತೇವಾ? ಇಲ್ಲ. ನಮ್ಮ ಮನಸ್ಥಿತಿ ಹೇಗಿದೆ ಅಂದ್ರೆ, ಒಂದು ಕಡೆ ಹಿರಿಯರ ಮಾತನ್ನ ಹೇಳ್ತಾರೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ್ದೇವೆ, ಸಾಧನೆಯ ಈ ಶರೀರವನ್ನ ಪಡೆದುಕೊಂಡಿದ್ದೇವೆ. ಯಾವುದು ಪುಣ್ಯ ಪಾಪ ಅಂತ ನಮಗೇನು ಗೊತ್ತಿಲ್ಲ ಅಂತ ಅನ್ಕೊಳ್ಳಿಕ್ ಹೋಗ್ಬೇಡಿ. ಯಾವುದು ಪುಣ್ಯ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಏನಾಗತ್ತೆ ಗೊತ್ತಾ? ಪುಣ್ಯದ ಕೆಲಸವನ್ನ ಮಾಡಲಿಕ್ಕೆ ಇವತ್ತಿನ ದಿನ ನಮಗೆ ಮನಸ್ಸಿಲ್ಲ, ನಮಗೆ ಮನಸ್ಸಿಲ್ಲ. ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಏನೋ ಸಂಧ್ಯಾ ವಂದನೆ ಮಾಡಿದೇನೋ ಅಂತ, ಅಥವಾ ಸ್ತ್ರೀಯರಿಗೆ ಗುರುಮಂತ್ರನೋ ಇನ್ನೇನೋ ದಾಸರ ಪದ್ಯವನ್ನು ಹೇಳಿದ್ಯಾ, ಥಟ್ಟನೆ ಒಂದು ಮಾತನ್ನು ಹೇಳ್ತಾರೆ ಎಲ್ಲರೂ ಕೂಡ, ಪುರುಸೊತ್ತಿಲ್ಲ. ಏನಿದು ಪುರುಸೊತ್ತಿಲ್ಲ ಅಂತ ಹೇಳಿದ್ರೆ, ಪುರುಸೊತ್ತಿಲ್ಲ ಅನ್ನೋ ಶಬ್ದಕ್ಕೆ ಸಮಯ ಇಲ್ಲ ಅಂತ ಅನ್ಕೊಳ್ಳಿಕ್ ಹೋಗ್ಬಾರ್ದು. ಸಮಯ ಇಲ್ಲ ಅಂತ ಹೇಳಿ ಊಟ ಮಾಡೋದ್ ಬಿಡ್ತೀರಾ? ಸಮಯ ಇಲ್ಲ ಅಂತ ಹೇಳಿ ತಿಂಡಿ ತಿನ್ನೋದ್ ಬಿಡ್ತೀರಾ? ಮಧ್ಯಾಹ್ನ ಊಟ ಮಾಡೋದ್ ಬಿಡ್ತೀರಾ? ಹೋಗಿ ವಾಕಿಂಗ್ ಹೋಗೋದ್ ಬಿಡ್ತೀರಾ? ಇದು ಬಿಡಿ, ಸಾಯಂಕಾಲ 5ರಿಂದ 10 ಗಂಟೆ ತನಕ ಧಾರಾವಾಹಿಯನ್ನಾದ್ರೂ ನೋಡೋದನ್ನ ಬಿಡ್ತೀರಾ? ಯಾರು ಯಾವ ಕೆಲಸವನ್ನು ಕೂಡ ಬಿಡಂಗೇ ಇಲ್ಲ. ಆದ್ರೆ ಸಂಧ್ಯಾವಂದನೆ ಮಾಡೋ ಅಥವಾ ಗುರುಮಂತ್ರವನ್ನು ಇನ್ನೇನೋ ದಾಸರ ಪದ್ಯಗಳನ್ನ ಸಾಯಂಕಾಲದಲ್ಲಿ ಮಾಡ್ಯಾ ಅಂತ ಹೇಳಿದ್ರೆ ಪುರುಸೊತ್ತಿಲ್ಲ. ಈ ಪುರುಸೊತ್ತಿಲ್ಲ ಅನ್ನೋ ಶಬ್ದಕ್ಕೆ ಏನರ್ಥ ಗೊತ್ತಾ? ಸಮಯ ಇಲ್ಲ ಅಂತ ಅರ್ಥ ಅಲ್ಲ, ಮನಸ್ಸಿಲ್ಲ ಅಂತ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದಂತೆ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಏನೇ ಒಂದು ಸತ್ಕರ್ಮಗಳನ್ನ ಇವತ್ತಿನ ದಿನ ನಾವು ಅನುಷ್ಠಾನ ಮಾಡಬೇಕು ಅಥವಾ ಮಾಡ್ತೀವಿ ಅಂತಾದರೆ ಇದೆಲ್ಲದಕ್ಕೂ ಕೂಡ ಮುಖ್ಯ ಕಾರಣ ನಮ್ಮ ಮನಸ್ಸನ್ನ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ಯಾವಾಗ ನಮ್ಮ ಮನಸ್ಸನ್ನ ನಾವು ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ತೇವೋ ನಿಶ್ಚಯವಾಗಿಯೂ ಕೂಡ ಭಗವಂತ ನಮ್ಮ ಮೂಲಕ ಸತ್ಕರ್ಮಗಳನ್ನು ಸಂಪಾದನೆ ಮಾಡುತ್ತಾನೆ. ಆಚಾರ್ಯರು ಗೀತಾಭಾಷ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸದಾ ಕಾಲ ಒಳ್ಳೆ ಕೆಲಸವನ್ನೇ ಮಾಡ್ತೇನೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡ್ಬೇಕಂತ. ಒಂದು ಕಡೆ ಮಾತು, ಭದ್ರಂ ಭದ್ರಮಿತಿ ಬ್ರೂಯಾತ್ ಭದ್ರಮಿತ್ತೇವ ವಾವದೇ. ಸದಾ ಕಾಲ ಒಳ್ಳೆಯದನ್ನೇ ಮಾತಾಡ್ಬೇಕಂತೆ.
ಒಳ್ಳೆಯದನ್ನೇ ಮಾಡ್ತೇನೆ ಅಂತ ಸಂಕಲ್ಪ ಮಾಡಬೇಕು. ಯಾಕೆ ಗೊತ್ತಾ? ಯಾವ ರೀತಿಯಾಗಿ ನಾವು ಸಂಕಲ್ಪವನ್ನ ಮಾಡ್ತೇವೋ ಅದಕ್ಕೆ ತಕ್ಕಂತೆ ಭಗವಂತ ನಮಗೆ ಮನಸ್ಸನ್ನ ಕೊಡ್ತಾನೆ. ಯಾವ ರೀತಿ ಭಗವಂತ ನಮಗೆ ಮನಸ್ಸನ್ನ ಕೊಡ್ತಾನೋ ಆ ಮನಸ್ಸಿಗೆ ತಕ್ಕಂತೆ ನಾವು ಕೆಲಸವನ್ನು ಮಾಡೋಣ. ಆಗ ನಾವು ಮನಸ್ಸಲ್ಲಿ ಏನ್ ಅನ್ಕೋಬೇಕು ಅನ್ನೋದನ್ನ ನೀವೇ ವಿಚಾರ ಮಾಡಬೇಕು. ನನ್ನಿಂದ ಕೆಟ್ಟ ಕೆಲಸ ಆಗಬೇಕು ಅಂತ ನೀವು ಅನ್ಕೊಂಡ್ರೆ ಸಾಕು, ಅಸ್ತು ದೇವತೆಗಳ ತಥಾಸ್ತು ಅಂದು ಬಿಡ್ತಾರೆ. ಹಂಗಾಗಿ ಯಾವತ್ತೂ ಕೂಡ ಆ ರೀತಿಯಾಗಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಂದು ಪ್ರಸಿದ್ಧವಾದ ಕತೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಒಬ್ಬ ರಾಜ ತಾನು ಬೇಟೆಯನ್ನ ಆಡಬೇಕಾದರೆ, ಆ ಕಾಡಿಗೆ ಬೇಟೆ ಆಡೋದಕ್ಕೋಸ್ಕರ ಹೋಗಬೇಕಾದ್ರೆ ತನ್ನ ಮಂತ್ರಿಯನ್ನ ಕರೆದುಕೊಂಡು ಹೋಗ್ತಾನೆ. ಸದಾ ಕಾಲ ಒಳ್ಳೆಯದನ್ನೇ ಮಾತನಾಡಬೇಕು ಅನ್ನೋದಕ್ಕೊಂದು ಕಥೆ. ರಾಜ ಹೋಗ್ತಾನೆ ಕಾಡಿಗೆ, ತುಂಬಾ ಬಾಯಾರಿಕೆ ಆಗತ್ತೆ, ತುಂಬಾ ಸಮಸ್ಯೆ ಆಗತ್ತೆ ರಾಜನಿಗೆ. ಅವಾಗ ರಾಜ ಮಂತ್ರಿಯನ್ನ ಕುರಿತು ಹೇಳ್ತಾನೆ, ನೀರು ಬೇಕಾಗಿದೆ. ಆಯ್ತು, ನೀರು ತರ್ಲಿಕ್ಕೆ ಅಂತ ಹೋಗ್ತಾನೆ. ರಾಜ ಅಲ್ಲೇ ಇರ್ತಾನೆ. ರಾಜನ ಕೈಗೆ ಏನೋ ಗಾಯ ಆಗುತ್ತೆ. ಮಂತ್ರಿ ವಾಪಸ್ ಬಂದ ತಕ್ಷಣನೇ ಮಂತ್ರಿ ಹೀಗಾಯ್ತು ಅಂತ ಹೇಳಿದಾಗ ಅವನೊಂದು ಮಾತು ಹೇಳ್ತಾನೆ, ಆದದ್ದೆಲ್ಲ ಒಳಿತೇ ಆಯಿತು. ರಾಜನ ದೇಹಕ್ಕೆ ಅಂಗವೈಕಲ್ಯ ಉಂಟಾಗ್ತಕ್ಕಂಥ ಸಂದರ್ಭ ಬಂದರೂ ಕೂಡ ಈ ಮಂತ್ರಿ ಹೇಳ್ತಾನೆ, ಆದದ್ದೆಲ್ಲ ಒಳಿತೆ. ರಾಜನಿಗೆ ಸಿಟ್ಟು ಬಂದು ಏನು ಮಾಡ್ತಾನೆ ಗೊತ್ತಾ? ಆ ಮಂತ್ರಿಯನ್ನು ಪಾಳವಿದ್ದ ಬಾವಿಗೆ ದೂಡಿ ಹೋಗ್ತಾನೆ. ರಾಜ ಮುಂದೆ ಹೋಗ್ತಾನೆ ಬೇಟೆ ಆಡೋದಕ್ಕೆ, ನೀರು ಕುಡಿದು ಹೋಗ್ತಾನೆ. ಅಲ್ಲಿ ಒಂದಿಷ್ಟು ಜನ ಕಾಯ್ತಾ ಇದ್ರು. ಆ ಊರಿನ ಕಾಡು ದೇವಿಗೆ ಒಬ್ಬ ಮನುಷ್ಯನನ್ನ ಬಲಿ ಕೊಡಬೇಕಾಗಿತ್ತು. ಆ ಬಲಿ ಕೊಡಬೇಕಾದ ಈ ಒಬ್ಬ ರಾಜ ಸಿಕ್ಕ. ತುಂಬಾ ಖುಷಿಯಿಂದ ಕರ್ಕೊಂಡು ಹೋದ್ರೆ ಎಲ್ಲರೂ ಕೂಡ. ಕರ್ಕೊಂಡು ಹೋದಾಗ ರಾಜನಿಗೆ, ಅಲ್ಲಿ ಕಾಡ ರಾಜನಿಗೆ ಹೇಳ್ತಾರೆ, ಬಲಿ ಕೊಡ್ಲಿಕ್ಕೆ ಸಿಕ್ಕಿದ್ದಾನೆ, ಆಯ್ತು ಅಂತ ಅವನ ಅಂಗಾಂಗ ವೈಕಲ್ಯ ಏನಾದ್ರೂ ಕೂಡ ಇದೆ ನೋಡಿ ಅಂತ ಹೇಳಿದಾಗ ಅಂಗ ಅವನ ಬೆರಳು ಸ್ವಲ್ಪ ತುಂಬಾ ಗಾಯ ಆಗಿತ್ತು, ರಕ್ತ ಬರ್ತಾ ಇತ್ತು. ಹಾಗಾಗಿ ಇವನನ್ನ ಬಲಿ ಕೊಡ್ಲಿಕ್ಕೆ ಬರಲ್ಲ, ಇವನನ್ನು ಬಿಟ್ಬಿಡಿ. ಆ ರಾಜ ನೆನೆಸ್ಕೊಂಡು ನೆನೆಸ್ಕೊಂಡು ಪಾಳಬಿದ್ದ ಬಾವಿಗೆ ಬಂದಂತೆ, ಮಂತ್ರಿ ನೆತ್ತಿದ್ದಂತೆ. ಹೌದು, ನೀನು ಆದದ್ದೆಲ್ಲ ಒಳಿತೇ ಆಯಿತು ಅಂತ ಹೇಳಿ, ನನ್ನ ಕೈ ಗಾಯ ಆಗಿದ್ದು ಒಳ್ಳೇದೇ ಆಯ್ತು, ಯಾಕೆಂದ್ರೆ ಅವ್ನು ನನ್ನನ್ನು ಬಲಿ ಕೊಡ್ಲಿಲ್ಲ. ಹೌದು, ನಿನ್ನನ್ನು ಪಾಳು ಬಿದ್ದು ಬಾವಿಗೆ ಬೀಳಿಸಿದಾಗಲೂ ಕೂಡ ನೀ ಏನ್ ಹೇಳಿದಿ ಅಂದ್ರೆ ಆದದ್ದೆಲ್ಲ ಒಳಿತೆ ಆಯ್ತು, ಇದು ಯಾಕಂದಿ ಅಂತ ಕೇಳಿದಾಗ ಮಂತ್ರಿ ಹೇಳ್ತಾನೆ, ಹುಚ್ಚ ರಾಜ, ನಿನ್ನನ್ನು ಬಿಟ್ಟ ಹಾಗೆ ನನ್ನನ್ನು ಬಿಡ್ತಿರ್ಲಿಲ್ಲ ನಿನ್ ಜೊತೆ ಬಂದಿದ್ರೆ, ನನಗೇನು ಗಾಯ ಆಗಿರ್ಲಿಲ್ಲ. ಹಾಗಾಗಿ ನೀ ನನ್ನನ್ನ ಈ ಪಾಳು ಬಿದ್ದ ಬಾವಿಗೆ ಬೀಳಿಸಿರೋ ಕಾರಣದಿಂದಲೇ ಇವತ್ತಿನ ದಿನ ನಾನು ಬದುಕೋ ಹಾಗಾಯಿತು, ನೀನು ಕೂಡ ಬದುಕೋ ಹಾಗಾಯಿತು, ಇದು ಕೂಡ ಒಳ್ಳೆಯದೇ ಆಯಿತು. ಜೀವನದಲ್ಲಿ ನಾವು ಯಾವತ್ತೂ ಕೂಡ ಆದದ್ದೆಲ್ಲ ಒಳಿತೇ ಆಯಿತು, ಭಗವಂತ ನನ್ನ ಮೂಲಕ ಸತ್ಕರ್ಮಗಳನ್ನೇ ಸದಾಕಾಲ ನೀನು ಮಾಡಿಸು ಅಂತ ನಾವು ಸದಾಕಾಲ ಪ್ರಾರ್ಥನೆಯನ್ನು ಮಾಡಬೇಕು. ಆದ್ದರಿಂದ ಪಾಪ ಕಂಜೆನೋ, ಏನು ಬೇಕಾದ್ರೂ ಕೂಡ ಪಾಪ ಬರಲಿ, ಇವತ್ತಿನ ದಿನ ಪಾಪವನ್ನ ನಾನು ಇವತ್ತಿನ ದಿನ ಪರಿಹಾರ ಮಾಡಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನ ಪಡ್ತೇನೆ. ಅಷ್ಟೇ ಅಲ್ಲ, ಹೇಳ್ತಾರೆ ಆಪತ್ತಿ ಕಂಜೆನೋ ಯಮನ ಪಾಶ ಕಂಜೆನೋ ಅಂತ ರಾಜರು ಪ್ರಾರ್ಥನೆಯನ್ನು ಮಾಡ್ತಾರೆ. ನಮ್ಮ ಜೀವನದ ಒಂದು ಅವಭೃತ ಸ್ನಾನ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನ ಜೀವನ ಯಜ್ಞದ ಅವಭೃತ ಸ್ನಾನ ಏನು ಅಂತ ಹೇಳಿದ್ರೆ ಅದು ಸಾವು. ನಾವೆಲ್ಲ ಹುಟ್ಟನ್ನ ಎಷ್ಟು ಮುಕ್ತವಾಗಿ ನಾವು ಸ್ವೀಕಾರ ಮಾಡ್ತೇವೋ ಮರಣವನ್ನು ಕೂಡ ನಾವು ಅಷ್ಟೇ ಮುಕ್ತವಾಗಿ ಸ್ವೀಕಾರ ಮಾಡಬೇಕು. ಹಿರಿಯರು ಒಂದು ಮಾತು ಹೇಳ್ತಾರೆ, ಮನುಷ್ಯ ಹುಟ್ಲಿಕ್ಕೆ ಕಲಿತ, ಹುಟ್ಟಿದ ಮೇಲೆ ಬದುಕಲಿಕ್ಕೂ ಕೂಡ ಕಲಿತ, ಸಾಯ್ಲಿಕ್ಕೆ ಮಾತ್ರ ಇನ್ನೂ ಕೂಡ ಕಲಿತೇ ಇಲ್ಲ. ಸಾಯ್ಲಿಕ್ಕೆ ಕಲಿಯೋದು ಅನ್ನೋ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ಯಮದೇವರು ಹೇಳ್ತಾರೆ, ಎಂಥ ಮಾತು ಗೊತ್ತಾ ನಾರದರ ಅಹನ್ಯಹನಿ ಭೂತಾನಿ ಗಚ್ಚಂತಿ ಯಮಸಾಧನಂ. ನಾರದರನ್ನು ಕುರಿತು ಎಲ್ಲರಿಗೂ ಕೂಡ ಯಮಲೋಕದಲ್ಲಿ ಶಿಕ್ಷೆಯನ್ನು ಕೊಡ್ತಕ್ಕಂಥ ಯಮದೇವರು ಹೇಳ್ತಾರಂತೆ, ಜೀವನದಲ್ಲಿ ನನಗೆ ಏನನ್ನೂ ನೋಡಿ ಆಶ್ಚರ್ಯ ಆಗಿಲ್ಲ, ಒಂದನ್ನ ನೋಡಿ ನಂಗೆ ತುಂಬಾ ಆಶ್ಚರ್ಯ ಆಗಿದೆ. ಏನು ಅಂತ ಕೇಳ್ತಾರೆ. ಅಹನ್ಯಹನಿ ಭೂತಾನಿ ಗಚ್ಚಂತಿ ಯಮಸಾಧನಂ. ಪ್ರತಿನಿತ್ಯ ನಾವೆಲ್ಲ ಬೆಳಿಗ್ಗೆ ಪೇಪರ್ ತೆಗೆದ ತಕ್ಷಣ ಸಿಗೋ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಅವ್ರು ಸತ್ರು, ಇವ್ರು ಸತ್ರು, ಎಲ್ಲ ಬರೀ ಸತ್ತಿದ್ದೆ. ಅದರಲ್ಲಿ ಏನಾದ್ರೂ ದೊಡ್ಡ ದುರ್ಘಟನೆ ಆಯಿತು ಅಂದ್ರೆ ಮೇನ್ ಪೇಪರಲ್ಲೇ ಬಂತು. ನಮಗೇನಾದ್ರೂ ದುಃಖ ಆಗತ್ತಾ? ಯಾಕೆ ನಮ್ಮವರಲ್ಲ. ಅದೇ ನಮ್ಮವರೇ ಸತ್ತರೆ ಎಷ್ಟೆಲ್ಲ ಹಾಡಾಡ್ಕೊಂಡು ನಾವು ಅಳ್ತೇವೆ, ಆಕಾಶ ಭೂಮಿ ಒಂದೇ ಆಗುವಂತೆ ನಾವೆಲ್ಲ ಅಳ್ತೇವೆ ಅಲ್ವಾ? ಮನುಷ್ಯ ಬೇರೆ ಅವರು ಸತ್ತಾಗ ದುಃಖವನ್ನ ಅನುಭವಿಸದೆ ಇಂಥ ಸಾವು ನನಗೂ ಒಂದು ದಿನ ಬರುತ್ತೆ ಅನ್ನೋದನ್ನ ಮರೆತು ಇವತ್ತಿನ ದಿನ ಜೀವನವನ್ನ ನಡೆಸ್ತಾ ಇದ್ದಾನಲ್ಲ, ಈ ಮನುಷ್ಯನನ್ನ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳಿ ನಾರದರನ್ನು ಕುರಿತು ಯಮದೇವರು ಹೇಳ್ತಕ್ಕಂಥ ಮಾತು. ಹಾಗಾಗಿ ನಾವೆಲ್ಲ ಜೀವನದಲ್ಲಿ ಇವತ್ತಿನ ದಿನ ಬದುಕ್ಲಿಕ್ಕೆ ಹೇಗೆ ಕಲಿತೇವೋ, ಸಾಯಿಲಿಕ್ಕೆ ಕಲಿಬೇಕು ಅಂದ್ರೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲ. ಮತ್ತೆ ಆಚಾರ್ಯ ಹಿಂಗ್ ಹೇಳಿದ್ದಾರೆ ಅಂತೆಲ್ಲ ಅನ್ಕೊಳ್ಳಿಕ್ ಹೋಗ್ಬಾರ್ದು. ನಮ್ಮ ಜೀವನದ ಯಜ್ಞ ಮುಗಿಲಿಕ್ಕೆ ಬಂದಿದೆ ಅಂತ ಆದಾಗ ಅದಕ್ಕೆ ಬೇಕಾದಂತ ಸತ್ಕರ್ಮಗಳ ಅನುಷ್ಠಾನಗಳನ್ನ, ದಾನಾದಿ ಧರ್ಮಗಳನ್ನ ಎಷ್ಟು ಸಾಧ್ಯವೋ ಅಷ್ಟನ್ನ ಮಾಡಬೇಕು. ವಿಜಯದಾಸರು ಹೇಳಿಲ್ವಾ, ಸಂಜೀ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೆನೋ. ಸಾಧಾರಣ ವಿಜಯದಾಸರ ಜೀವನದಲ್ಲಿ ಬಡತನ ಇತ್ತು, ಸಾಯಂಕಾಲ ತನಕ ಇದ್ರು ಕೂಡ ಒಂದು ಸಣ್ಣ ಸೌಟಿನಲ್ಲಿ ಗಂಜಿ ಸಿಗಲಿಲ್ಲ ಅಂತ ಇದೊಂದು ಸಾಮಾನ್ಯವಾದ ಅರ್ಥ. ನಿಜವಾದ ಅರ್ಥ ಏನು ವಿಚಾರ ಮಾಡ್ತಾ ಹೋದ್ರೆ ಅಂತ ಹೇಳಿದ್ರೆ, ಸಂಜೀ ತನಕ ಇದ್ದು ಸಣ್ಣ ಸೌಟಿನ ತುಂಬ. ಸಂಜೀ ತನಕ ಅಂತ ಹೇಳ್ಬಿಟ್ರೆ ಜೀವನದ ಮುಸ್ಸಂಜೆಯಲ್ಲಿ ಇದ್ದೇವೆ ನಾವೆಲ್ಲ. ಜೀವನದ ಮುಸ್ಸಂಜೆ ತನಕ ಇದ್ದರೂ ಕೂಡ ಒಂದು ಸಣ್ಣ ಸೌಟಿನ ತುಂಬ ಗಂಜಿ ಅನ್ನೋ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ಅಲ್ಲಿ ಸತ್ಕರ್ಮಗಳು, ಯಾವ ದಾನ ಧರ್ಮಗಳೂ ಕೂಡ ಇವತ್ತಿನ ದಿನ ನಮ್ಮ ಸೌಟಲ್ಲಿ ತುಂಬಲಿಲ್ಲ ಅಂತ ಹೇಳಿದ್ರೆ ಯಮದೇವರು ಕೇಳೋದಿಲ್ಲ ಅಲ್ಲಿ. ಭಾಗವತದ 6ನೇ ಸ್ಕಂಧದಲ್ಲಿ ನಾವೊಂದು ಮಾತನ್ನು ಕೇಳ್ತೇವೆ. ಯಮದೇವರಿಗೆ ಹೇಳ್ತಾರೆ, ಯಾರನ್ನ ನನ್ನ ಪಟ್ಟಣಕ್ಕೆ ಕರೆದುಕೊಂಡು ಬರಬೇಕು ಅಂತ ಹೇಳಿದಾಗ ಆಗ ಹೇಳ್ತಾರೆ, ಜಿಹ್ವಾನವತ್ತಿ ಭಗವದ್ಗುಣ ನಾಮಧೇಯಂ ಚೇತಶ್ಚ ನ ಸ್ಮರತಿ ಯಚ್ಚರಣಾರವಿಂದಂ. ನಮ್ದೇನಾದ್ರೂ ಸಾವು ಬಂತು ಅಂದ್ರೆ ನೇರ ನಮ್ಮನೆಗೆ ಬರಂಗಿಲ್ಲ ಅಂತ ಯಮದೇವರು, ಪಕ್ಕದ ಮನೆಗೆ ಹೋಗ್ತಾರೆ. ಹೋಗಿ ಅವ್ರ ಹತ್ರ ಕೇಳ್ತಾರಂತೆ ಯಾವ್ದೋ ರೂಪದಲ್ಲಿ, ನಿಮ್ ಪಕ್ಕದ ಮನೆಯಲ್ಲಿ ಇದ್ದಾರಲ್ಲ ಅವ್ರು ಒಂದಿನ ಆದ್ರೂ ಕೂಡ ಭಾಗವತ ಉಪನ್ಯಾಸ ಕೇಳಿದ್ದಾರಾ? ಒಂದಿನ ಆದ್ರೂ ಕೂಡ ರಾಮಾಯಣ ಉಪನ್ಯಾಸವನ್ನು ಕೇಳಿದ್ದಾರಾ? ಒಂದಿನ ಆದ್ರೂ ಮಹಾಭಾರತ ನಡೆದಿದೆನಾ? ನಡೀತಾನೆ ಇರುತ್ತೆ. ಅಲ್ಲ, ಮಹಾಭಾರತ ಕೇಳಿದ್ದಾರಾ ಉಪನ್ಯಾಸ ಅಂತ ಕೇಳ್ತಾರೆ. ಏನಾದ್ರೂ ಸಣ್ಣ ಪುಟ್ಟ ಸತ್ಕರ್ಮಗಳನ್ನು ಮಾಡಿದ್ದಾರ ಅಂತ ಹೋಗಿ ಪಕ್ಕದ ಮನೆಗೆ ಹೋಗಿ ಕೇಳ್ತಾರೆ. ಅವ್ರೇನಾದ್ರೂ ಕೇಳಿದ್ದಾರೆ ಅಂತ ಅನ್ಸಿದ್ರೆ ಯಮದೂತರಿಗೆ ನಮ್ಮ ಮೇಲೆ ಪ್ರಭುತ್ವ ಇಲ್ಲ, ವಿಷ್ಣುದೂತರು ಬಂದು ನಮ್ಮನ್ನ ಕರೆದುಕೊಂಡು ಹೋಗ್ತಾರೆ. ಯಮದೇವರು ಕೇಳ್ತಾರೆ, ಬದುಕಿದ್ದಾಗ ಅತ್ಯಂತ ಸುಲಭವಾದ ಭಗವಂತನ ನಾಮಸ್ಮರಣೆಯನ್ನು ಒಂದೇ ಒಂದು ಬಾರಿಯೂ ಕೂಡ ನಿನ್ನ ಜೀವನದಲ್ಲಿ ನೀನು ಮಾಡಲಿಲ್ಲ ಅಂತಾದ್ರೆ ನಿನ್ನನ್ನು ಏನ್ ಹೇಳಬೇಕು ಅಂತ ಹೇಳಿ, ಹೀಗೆ ಭಗವಂತನ ನಾಮಸ್ಮರಣೆಗೆ ಭಾಗವತದಲ್ಲಿ, ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ, ಹರಿದಾಸರ ಅನೇಕ ಪದ್ಯದಲ್ಲಿ ಭಗವಂತನ ನಾಮಸ್ಮರಣೆಗೆ ಅನೇಕ ರೀತಿಯಾದ ಮಹತ್ವವನ್ನ ಕೊಟ್ಟಿದ್ದಾರೆ. ರಾಜರು ಹೇಳ್ತಾರೆ, ಅನ್ಯರ ಪಾಠ ಮಾಡೇನೋ, ಪಾಠ ಅಲ್ಲ, ಪಾಠ ಅಂತ ಬಿಟ್ರೆ ಅನ್ಯರ ಸಂಪರ್ಕವನ್ನ ಮಾಡೋದಿಲ್ಲ. ಹಾಗಾಗಿ ಯಾಕೆ ಅನ್ಯರ ಸಂಪರ್ಕ ಮಾಡಲ್ಲ ಅಂತ ಬಿಟ್ರೆ, ಸಾಧಾರಣ ನೋಡಿ ನೀವು ಮೂರು ಜನ ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀರಿ ಅಂತ ಅನ್ಕೊಳ್ಳಿ, ಸೋಮಾರಿ ಗಂಟೆಯಲ್ಲಿ ಕುತ್ಕೊಂಡು ಮೂರೂ ಜನ ಏಕಕಾಲಕ್ಕೆ ಎದ್ದೋಗ್ಬೇಕು. ಮೂರಲ್ಲಿ ಯಾರಾದ್ರೂ ಒಬ್ರು ಹೋದ್ರು ಅಂತ ಹೇಳ್ಬಿಟ್ರೆ ಇನ್ನು ಉಳಿದಿಬ್ರು ಏನ್ ಮಾಡ್ತಿರ್ತಾರೆ ಗೊತ್ತಾ? ಎದ್ದೋದವ್ರ ಬಗ್ಗೆ ಆಡ್ಕೊತಾ ಇರ್ತಾರೆ.
ಹಾಗಾಗಿ ಅನ್ಯರ ಪಾಠ ಮಾಡೇನೋ, ಇನ್ನೊಬ್ಬರ ಹತ್ರ ವಿನಾಕಾರಣ ನಾನು ಸಂಪರ್ಕವನ್ನು ಮಾಡೋದಿಲ್ಲ. ತಾಪಸರಿ ಒಲಿದ ಶ್ರೀಪತಿ ಹಯವದನ ಪಾದ ಪದುಮದ ನೆನೆ ಹೊಂದಿದ್ದರೆ ಸಾಕು. ಹಾಗಾಗಿ ನನಗೆ ಏನೂ ಕೂಡ ಬೇಡ, ಭಗವಂತನ ನಾಮಸ್ಮರಣೆ ಇದ್ರೆ ಅದೇ ನನಗೆ ದೊಡ್ಡ ಸಂಪತ್ತು ಅಂತ ಹೇಳಿ ರಾಜರು ಆ ಪದ್ಯವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಹೀಗೆ ನಮಗೂ ಕೂಡ ಭಗವಂತ ಅವನ ಸ್ಮರಣೆಯನ್ನ ಸದಾ ಕಾಲ ಕೊಟ್ಟು ನಮ್ಮ ಈ ಸಂಸಾರ ಬಂಧನದಿಂದ ಬಿಡುಗಡೆ ಆಗುವಂತೆ ಒಂದು ಉತ್ತಮವಾದ ಅನುಗ್ರಹವನ್ನು ದಯಪಾಲಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಶ್ರೀಗಳ ಹಾಗೂ ಹಿರಿಯರ ಸನ್ನಿಧಾನದಲ್ಲಿ ನನ್ನ ಈ ಎರಡು ಮಾತುಗಳನ್ನ ಅಂತರ್ಯಾಮಿಯಾದ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ.